ಹಲೋ ಕನ್ನಡಿಗ ಶರಣು ಶರಣಾರ್ಥಿ, D R tech fitter bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ ಇಲಾಖೆಯಿಂದ ಹೊಸ ಅಧಿಸೂಚನೆ ಪ್ರಕಟವಾಗಿದ್ದು, ಹತ್ತನೇ ಹಾಗೂ ಪದವಿ ಆದ ಅಭ್ಯರ್ಥಿಗಳು ಒಂದು ಅಪ್ಲಿಕೇಶನ್ ಹಾಕಬಹುದಾಗಿದೆ. ಅದೇ ರೀತಿ ಸಹಾಯಕರು ಮತ್ತು ವಾಹನ ಚಾಲಕರಿಗೆ ಇರ್ತಕ್ಕಂಥ ಹುದ್ದೆಗಳಿದ್ದು, ಮಾಸಿಕ ವೇತನ ಮೂವತ್ತು ಮೂರು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಮಾಸಿಕ ವೇತನವಾಗಿದ್ದು, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಇರ್ತಾರೆ. ಇದೇ ರೀತಿ ನಾನು ಹೊಸ ಹೊಸ ಉದ್ಯೋಗ ಮಾಹಿತಿಯನ್ನು ಪ್ರತಿನಿತ್ಯ ಕೊಡ್ತಾ ಇರುತ್ತೇನೆ. ಆ ಉದ್ಯೋಗ ಮಾಹಿತಿಗಳನ್ನು ನಿಮಗೆ ಬರಬೇಕು ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದಲ್ಲಿ ಅಗತ್ಯವಿರುವ ಹುದ್ದೆಗಳ ಭರ್ತಿಗೆ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕ ಒಳಗೆ ಅರ್ಜಿಗಳನ್ನು ಸಲ್ಲಿಸಿ. ಈ ಹುದ್ದೆಗಳಿಗೆ ಅಗತ್ಯವಿರುವ ವಿದ್ಯಾರ್ಹತೆ, ವೇತನ ಶ್ರೇಣಿ, ವಯೋಮಿತಿ ಮತ್ತು ಅರ್ಜಿಯ ಶುಲ್ಕ ಈ ಥರದ ಏನು ಪ್ರಮುಖ ಮಾಹಿತಿ ನೋಟಿಫಿಕೇಶನ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಉದ್ಯೋಗ ವಿವರವನ್ನು ನಾವು ನೋಡೋಣ ಬನ್ನಿ. ಇಲಾಖೆ ಹೆಸರು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದಲ್ಲಿ ಒಂದು ರಿಕ್ವೈರ್ಮೆಂಟ್ ಅನ್ನೋದು ನೋಟಿಫಿಕೇಶನ್ ಕಾಲ್ಫಾರ್ಮ್ ಮಾಡಿದ್ದಾರೆ. ವಿವಿಧ ಹುದ್ದೆಗಳಿರ್ತಕ್ಕಂಥದ್ದು. ಒಟ್ಟು ಹುದ್ದೆಗಳು ನೋಡೋದಾದ್ರೆ ಮೂರು ಇಲ್ಲಿ ಹುದ್ದೆಗಳಿರ್ತಕ್ಕಂಥದ್ದು. ಅರ್ಜಿ ಸಲ್ಲಿಸೋದು ಹೇಗೆಯಪ್ಪ ಅಂತ ಹೇಳಿದ್ರೆ ಆಫ್ಲೈನ್ ಮುಖಾಂತರ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕು. ಉದ್ಯೋಗ ಸ್ಥಳ ಕರ್ನಾಟಕದಲ್ಲಿ ಕೂಡ ಈ ವೇಕೆನ್ಸಿನ ಕಾಲ್ಫಾರ್ಮನ್ನು ಮಾಡಿದ್ದಾರೆ. ಹುದ್ದೆಗಳ ವಿವರವನ್ನು ನೋಡೋಣ ಬನ್ನಿ. ಕಾನೂನು ಸಹಾಯಕರು ಮತ್ತು ಸಂಶೋಧನಾ ಸಹಾಯಕರಿಗಿರ್ತಕ್ಕಂಥದ್ದು ಟೋಟಲ್ ಇಲ್ಲಿ ಎರಡು ವೇಕೆನ್ಸಿ, ಅಂದರೆ ಇಲ್ಲಿ ಸಹಾಯಕರು ಒಂದು ಮತ್ತು ಸಂಶೋಧನಾ ಸಹಾಯಕರು ಇರ್ತಕ್ಕಂಥ ಒಂದೊಂದು ವೇಕೆನ್ಸಿಗಳು ಇಲ್ಲಿ. ಮತ್ತು ವಾಹನ ಚಾಲಕರೇನಿದ್ದಾರೆ ಅವ್ರಿಗೆ ಇರ್ತಕ್ಕಂಥದ್ದು ಒಂದು ವೇಕೆನ್ಸಿ. ಇಲ್ಲಿ ಟೋಟಲ್ ಮೂರು ಹುದ್ದೆಗಳೇನು ಕಾಲ್ಫಾರ್ಮ್ ಮಾಡಿದ್ರು, ಆ ಮೂರು ಹುದ್ದೆಗಳ ಬಗ್ಗೆ ಈ ವಿವರವನ್ನು ನಾನಿಲ್ಲಿ ನೀಡಿದ್ದೇನೆ. ವಿದ್ಯಾರ್ಹತೆ, ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಕಾನೂನು ಸಹಾಯಕರು ಮತ್ತು ಸಂಶೋಧನಾ ಸಹಾಯಕರು ಏನು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳೇನಿದ್ರೆ ಆ ಅಭ್ಯರ್ಥಿಗಳು ಯಾವ್ಯಾವ ಒಂದು ಕ್ವಾಲಿಫಿಕೇಷನ್ ಕಂಪ್ಲೀಟ್ ಆಗಬೇಕು ಎಂಬುದನ್ನು ಇಲ್ಲಿ ಕಂಪ್ಲೀಟ್ ಡೀಟೇಲ್ಸನ್ನು ನಾವು ಇಲ್ಲಿ ನೋಡೋಣ ಬನ್ನಿ. ಏನು ಕಾನೂನು ಸಹಾಯಕರು ಮತ್ತು ಸಂಶೋಧನಾ ಸಹಾಯಕರು ಇರ್ತಕ್ಕಂಥ ಅಭ್ಯರ್ಥಿಗಳು ಹುದ್ದೆಗಳಿಗೆ ಅಭ್ಯರ್ಥಿಗಳು ಮಾನ್ಯತೆ ಪಡೆದ ಯಾವುದೇ ವಿಶ್ವವಿದ್ಯಾನಿಲಯದಿಂದ ಕಾನೂನು ಪದವಿ ಪಡೆದಿರರಾಗಿರಬೇಕು. ಎಲ್ ಎಲ್ ಎಂ ಪದವಿ ಹೊಂದಿದ್ದ ಅಭ್ಯರ್ಥಿಗಳಿಗೆ ಆದ್ಯತೆಯನ್ನು ನೀಡಲಾಗುವುದು. ಕಾನೂನು ಕ್ಷೇತ್ರದ ಅನುಭವ ಹೊಂದಿದವರಿಗೆ ಆದ್ಯತೆಯನ್ನು ನೀಡಲಾಗುವುದು. ಇಲ್ಲಿ ಮೊದಲನೇದಾಗಿ ಏನು ನಾವು ಹೇಳಬೇಕಪ್ಪ ಅಂತ ಹೇಳಿದ್ರೆ, ಎಲ್ ಎಲ್ ಎಂ ಇರ್ತಕ್ಕಂಥದ್ದು ಒಂದು ಇದನ್ನ ಮುಗಿಸ್ಕೊಂಡಿರ್ಬೇಕಾಗತ್ತೆ. ಅದರ ಜೊತೆಗೆ ಮತ್ತು ಕಾನೂನು ಅಂದರೆ ಕಾನೂನು ಕ್ಷೇತ್ರದಲ್ಲಿ ಅನುಭವ ಹೊಂದಿರುವ ಅಭ್ಯರ್ಥಿಗಳೇನಿದ್ದರೆ ಅವರಿಗೆ ಇಲ್ಲಿ ಫಸ್ಟ್ ಪ್ರಿಫರೆನ್ಸನ್ನು ಅವರಿಗೆ ನೀಡಲಾಗುವುದು. ಅದೇ ರೀತಿ ವಾಹನ ಚಾಲಕರು ಏನಿರ್ತಕ್ಕಂಥ ಏನು ಹುದ್ದೆಗೆ ಅಭ್ಯರ್ಥಿಗಳ ಅರ್ಜಿ ಸಲ್ಲಿಸುವ ಬಯಸುವ ಹುದ್ದೆಗಳಿಗೆ ಇರತಕ್ಕಂಥ ಅಭ್ಯರ್ಥಿಗಳು ಹುದ್ದೆಗೆ ಅಭ್ಯರ್ಥಿಗಳು ಹತ್ತನೇ ತರಗತಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರೋರಾಗಿರಬೇಕು. ಪ್ರಸ್ತುತ ಮಾನ್ಯತೆ ಪಡೆದ ಲಘು ಮೋಟಾರು ವಾಹನ ಚಾಲನಾ ಪರವಾನಗಿ ಹೊಂದಿರಬೇಕು. ಕನ್ನಡ ಓದುವ ಮತ್ತು ಬರೆಯುವ ಜ್ಞಾನ ಉಳ್ಳವರಾಗಿರಬೇಕು. ಇಲ್ಲಿ ಮೊದಲನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ವಾಹನ ಚಾಲಕರ ಹುದ್ದೆಗೆ ಸಂಬಂಧಪಟ್ಟ ಏನು ಕ್ವಾಲಿಫಿಕೇಷನ್ ನೋಡೋದಾದರೆ, ಇಲ್ಲಿ ಅವರು ಹತ್ತನೇ ತರಗತಿ ಏನು ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯತೆ ಇದೆ. ಅದರ ಜೊತೆಗೆ ಇಲ್ಲಿ ಬಹುಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಲಘು ಮೋಟಾರ್ ವಾಹನ ಚಾಲನೆ ಪರವಾನಗಿ ಅಂದರೆ ನಿಮಗೆ ಡ್ರೈವಿಂಗ್ ಲೈಸೆನ್ಸನ್ನೇ ಬೇಕಾಗುತ್ತೆ. ಇಲ್ಲಿ ಲೋ ವೆಹಿಕಲ್ ಇರ್ತಕ್ಕಂಥದ್ದು. ಕನ್ನಡ ಮತ್ತು ಓದಲು ಬರೆಯಲು ಮತ್ತು ಜ್ಞಾನ ಉಳ್ಳವರಾಗಿರ್ಬೇಕು. ಅಂದರೆ ಟೆಂತ್ ಪಾಸ್ ಆಗಿದ್ರೆ ಆಟೋಮೆಟಿಕ್ಲಿ ಇದು ಓದಲು ಬರ್ಲಿಕ್ಕೆ ಬ ಇದ್ದೇ ಇರ್ತದೆ. ಸೊ ಅಂದರೆ ಅವರು ಏನು ನೋಟಿಫಿಕೇಷನ್ ಒಂದು ಇಲ್ಲಿ ಏನು ಸ್ಟ್ಯಾಂಡರ್ಡಾಗಿ ಏನು ಕೊಡಬೇಕಿತ್ತು ಅದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಓಕೆ, ನೀವು ಇಲ್ಲಿ ಟೆಂತ್ ಪಾಸಾಗಿ ಲಘು ಮೋಟರ್ ವಾಹನದ ಒಂದು ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ಸಾಕು, ಆ ಅಂತ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಇರ್ತಾರೆ. ವೇತನ ಶ್ರೇಣಿ ಇವ್ರಿಗೆ ಇರ್ತಕ್ಕಂಥದ್ದು ಏನಪ್ಪ, ಸ್ಯಾಲ್ರಿ ಬಗ್ಗೆ ನೋಡೋದಾದರೆ ಕಾನೂನು ಸಹಾಯಕರು ಮತ್ತು ಸಂಶೋಧನೆ ಸಹಾಯಕರಿಗೆ ಇರ್ತಕ್ಕಂಥದ್ದು ಏನು ಸ್ಯಾಲ್ರಿ ಇದೆ, ಮೂವತ್ತು ಮೂರು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಅವರಿಗೆ ಇಲ್ಲಿ ಸ್ಯಾಲ್ರಿಯನ್ನು ನೀಡಲಾಗುವುದು. ಅದೇ ರೀತಿ ವಾಹನ ಚಾಲಕರಿಗೆ ಏನಿರ್ತಕ್ಕಂಥವರಿಗೆ ಇಪ್ಪತ್ತೊಂದು ಸಾವಿರದ ನಾನ್ನೂರು ರೂಪಾಯಿ ಇಲ್ಲಿ ಅವರಿಗೆ ವೇತನ ನೀಡಲಾಗುವುದು. ಅರ್ಜಿಯ ಶುಲ್ಕ, ಅಪ್ಲಿಕೇಶನ್ ಫೀಸ್ ಬಗ್ಗೆ ನಾವು ನೋಡೋಣ ಬನ್ನಿ. ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಇರುವುದಿಲ್ಲ. ಅಂದರೆ ಯಾವುದೇ ಕೆಟಗರಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಇಲ್ಲಿ ಅರ್ಜಿ ಶುಲ್ಕದಿಂದ ವಿನಾಯಿತಿಯನ್ನು ನೀಡಲಾಗಿದೆ. ಆಯ್ಕೆ ವಿಧಾನ, ಸೆಲೆಕ್ಷನ್ ಪ್ರೊಸೆಸನ್ನು ಹೇಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಸೂಕ್ತ ಅಭ್ಯರ್ಥಿಗಳನ್ನು ಸಂದರ್ಶನ ಮೂಲಕ ಆಯ್ಕೆಯನ್ನು ಮಾಡಲಾಗುವುದು. ಅಂದರೆ ನೀವೇನು ಅಪ್ಲಿಕೇಶನ್ ಕಳಿಸಿರ್ತೀರಿ ಅಂದರೆ ನೀವು ಅಲ್ಲಿ ಡಾಕ್ಯುಮೆಂಟ್ಸನ್ನು ನೋಡಿ ನಿಮಗೆ ಇಲ್ಲಿ ಸಂದರ್ಶನ ನಡೆಸ್ತಾರೆ. ಅಂದರೆ ಓವರಾಲ್ ಇಂಟರ್ವ್ಯೂ ನಿಮಗೆ ಇಲ್ಲಿ ಕಾಲ್ಫಾರ್ಮ್ ಮಾಡ್ತಾರೆ. ಆ ಓವರಾಲ್ ಇಂಟರ್ವ್ಯೂಲ್ಲಿ ನೀವು ಕ್ವಾಲಿ ಏನು ಕ್ವಾಲಿಫೈ ಆಗಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಈ ಒಂದು ಫೈನಲ್ ಆಗಿ ಆಯ್ಕೆಯನ್ನು ಮಾಡಲಾಗುವುದು. ಅಂದರೆ ಇಲ್ಲಿ ಯಾವುದೇ ರೀತಿಯಿಂದ ಎಕ್ಸಾಮನ್ನು ಇರೋದಿಲ್ಲ. ಅಂದರೆ ಕಂಪ್ಯೂಟರ್ ಬೇಸ್ ಆಗಿರ್ಬೋದು, ನಿಮಗೆ ನಾ ಆಫ್ಲೈನ್ ಕಂಪ್ಯೂಟರ್ ಬೇಸ್ ಆಗಿರ್ತಕ್ಕಂಥದ್ದು ಯಾವುದೇ ನಿಮಗೆ ಇಲ್ಲಿ ಎಕ್ಸಾಮನ್ನು ಇರೋದಿಲ್ಲ. ಡೈರೆಕ್ಟ್ ಸಂದರ್ಶನ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ ಅಭ್ಯರ್ಥಿಗಳನ್ನ ಫೈನಲ್ ಆಗಿ ಇಲ್ಲಿ ಆಯ್ಕೆಯನ್ನು ಮಾಡಲಾಗುವುದು. ಅರ್ಜಿ ಸಲ್ಲಿಸುವ ವಿಳಾಸ, ಇದು ಆಫ್ಲೈನ್ ಅಪ್ಲಿಕೇಶನ್ ಇರೋದ್ರಿಂದ ತಮ್ಮ ಅಪ್ಲಿಕೇಶನನ್ನು ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗತ್ತೆ. ಹಾಗಾದರೆ ಆ ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗಿರ್ತಕ್ಕಂಥ ಅಡ್ರೆಸ್ ಯಾವುದಪ್ಪ ಅಂತ ಹೇಳಿದ್ರೆ ನೋಡೋಣ ಬನ್ನಿ. ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ, ಐದನೇ ಹಂತ, ಬಹುಮಹಡಿ ಕಟ್ಟಡ, ಮೂರನೇ ಮಹಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೀಧಿ, Bengaluru five six triple zero one. ಈ ಒಂದು ಅಡ್ರೆಸ್ಗೆ ಬೈ ಪೋಸ್ಟ್ ಮುಖಾಂತರ ತಮ್ಮ ಅಪ್ಲಿಕೇಶನನ್ನು ಸೆಂಡ್ ಮಾಡಬೇಕಾಗತ್ತೆ. ಅದರ ಜೊತೆಗೆ ಇಮೇಲ್ ಅಡ್ರೆಸ್ ಕೂಡ ಇದೆ, secretary K S H R C at the rate Karnataka dot go in go dot in. ಈ ಒಂದು ಏನು ಮೇಲ್ I D ಇದೆ, ಈ ಮೇಲ್ I D ಮುಖಾಂತರನು ತಮ್ಮ ಅಪ್ಲಿಕೇಶನನ್ನು ಸೆಂಡ್ ಮಾಡ್ಬೋದಾಗಿದೆ. ಅಂದರೆ ನೀವು ಕಾ ಏನು ಸ್ಕ್ಯಾನ್ ಕಾಪಿ ಎಲ್ಲ ಮಾಡಿಕೊಂಡು ಅಪ್ಲಿಕೇಶನ್ ಫಾರ್ಮೆಟ್ ಎಲ್ಲ ಬರೆದು ಸ್ಕ್ಯಾನ್ ಮಾಡಿಕೊಂಡು ಈ ಒಂದು ಪ್ರೊಸೆಸ್ ಇದೆ. ನೀವು ಡೈರೆಕ್ಟಾಗಿ ಸ್ಕ್ಯಾನ್ ಏನೋ ಬೇಡ, ನಾವು ಡೈರೆಕ್ಟಾಗಿ ನಾವು ಹಾರ್ಡ್ ಕಾಪಿ ಸಬ್ಮಿಟ್ ಮಾಡ್ತೀವಿ ಅಂತ ಹೇಳಿದ್ರೆ ಈ ಒಂದು ಅಡ್ರೆಸ್ ಏನಿದೆ ಈ ಒಂದು ಅಡ್ರೆಸ್ಗೆ ತಾವು ಅಪ್ಲಿಕೇಶನ್ನ ಬೈ ಪೋಸ್ಟ್ ಮುಖಾಂತರ ನೀವು ಅಪ್ಲಿಕೇಶನ್ನ ಕಳಿಸಬಹುದಾಗಿದೆ. ಪ್ರಮುಖ ದಿನಾಂಕಗಳು ನೋಡೋದಾದರೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹದಿಮೂರು September two thousand twenty four already ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತು September two thousand twenty four ಇಷ್ಟರ ಒಳಗಡೆ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕು. ಅಂದರೆ ಈ ನೋಟಿಫಿಕೇಶನ್ ಬಗ್ಗೆ ನಾನು ಫುಲ್ ವಿವರವನ್ನು ನೀಡಿದ್ದೇನೆ ಮತ್ತು ಅರ್ಜಿ ಸಲ್ಲಿಸುವ ಏನೇ ಲಿಂಕ್ ಇದೆ ಇದ್ರ ಬಗ್ಗೆನೂ ಕೂಡ ನಾನು ಫುಲ್ ಡೀಟೇಲ್ಸನ್ನು ನಿಮಗೆ ಯಾವ್ಯಾವ ರೀತಿ ಎಂಬುದನ್ನು ಕೂಡ ನಿಮಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ತಾವುಗಳು ಗಮನಿಸಿ. ತಾವುಗಳು ಇಲ್ಲಿ ಗಮನಿಸಬಹುದು, ಅರ್ಜಿ ಸಲ್ಲಿಸುವ ಏನು ಹುದ್ದೆ ಇದೆ ಆ ಹುದ್ದೆಗಳ ಬಗ್ಗೆ ಏನು ಕೊಡ್ಬೋದು. ಇದು ನೀವು ಆಫ್ಲೈನ್ ಸಲ್ಲಿಸಬೇಕಾದ ಒಂದು ಅಪ್ಲಿಕೇಶನ್ ಫಾರ್ಮ್ಯಾಟ್ ಇದೆ. ಈ ಒಂದು ಅಪ್ಲಿಕೇಶನ್ ಫಾರ್ಮ್ಯಾಟು ನಿಮಗೆ ಬೇಕು ಅಂತ ಹೇಳಿದ್ರೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಇದೆ, ಆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಈ ಫಾರ್ಮ್ಯಾಟನ್ನು ಕೊಟ್ಟಿರ್ತೀನಿ ನಾನು. ನೀವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ತಮ್ಮ ಅಪ್ಲಿಕೇಶನ್ನ ಫಿಲ್ ಮಾಡಿ. ನಾನು ನಿಮಗೆ ಮೊದಲೇ ಹೇಳಿದ ಒಂದೇನು ಅಡ್ರೆಸ್ ಏನಿದೆ ಆ ಅಡ್ರೆಸ್ಗೆ ಬೈ ಮುಖಾಂತರ ನೀವು ಪೋಸ್ಟನ್ನು ಮಾಡಬೇಕಾಗತ್ತೆ. ಅಂದರೆ ನೀವು ಅಪ್ಲಿಕೇಶನ್ ತುಂಬಿರೋದು, ನಿಮಗೆ ಏನು ಕ್ವಾಲಿಫಿಕೇಷನು ಮತ್ತು ಕಾಸ್ಟ್ ವೈಸ್ ಇರ್ತಕ್ಕಂಥ ಅಭ್ಯರ್ಥಿಗಳು ಎಲ್ಲನೂ ಜೊತೆಗೆ ನೀವು ಆ ಅಪ್ಲಿಕೇಶನ್ ಜೊತೆಗೆ ಒಂದು ಜೆರಾಕ್ಸ್ ಕಾಪಿನ ಅಟ್ಯಾಚ್ ಮಾಡಿ ಮೊದಲೇ ಹೇಳಿದ ಒಂದು ಅಡ್ರೆಸ್ಸಿಗೆ ತಮ್ಮ ಅಪ್ಲಿಕೇಶನನ್ನು ಬೈ ಪೋಸ್ಟ್ ಮುಖಾಂತರ ನೀವು ಕಳಿಸ್ಬೇಕಾಗತ್ತೆ. ಇಲ್ಲಿ ತಾವುಗಳು ಗಮನಿಸಬಹುದು, ಏನು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಹೆಸರು, ತಂದೆ ಹೆಸರು ಮತ್ತು ಫಿಮೇಲ್ ಮೇಲ್ ಕ್ಯಾಂಡಿಡೇಟಾ, ಓಕೆ, ಜನ್ಮ ದಿನಾಂಕ ಮತ್ತು ಕಂಪ್ಯೂಟರ್ ಏನು ಅನುಭವವನ್ನು ಹೊಂದಿದ್ದೀರಾ, ವಿದ್ಯಾರ್ಹತೆ ಏನೇನು ಮತ್ತು ಹೆಚ್ಚುವರಿ ಪ್ರಮಾಣ ಪತ್ರ ಏನಾದರೂ ಇದ್ ಇದ್ದಿದ್ದರೆ, ಓಕೆ, ನೀವು ಏನು ವರ್ಕ್ ಎಕ್ಸ್ಪೀರಿಯನ್ಸ್ ಏನಾರ ಇದ್ದಿದ್ದರೆ ಮತ್ತು ಚಟುವಟಿಕೆ ಈ ಥರದ ಚಟುವಟಿಕೆ ಏನೋ ನಿಮಗೆ ಹವ್ಯಾಸಗಳಿದ್ದರೆ ಅದು ಏನೋ ಬರೀರಿ. ಮತ್ತು ಇಲ್ಲಿ ಖಾಯಮಿ ವಿಳಾಸ ಮತ್ತು ಪ್ರಸ್ತುತ ವಿಳಾಸ ಅಂದರೆ ನೀವು ಪ್ರೆಸೆಂಟ್ ಇರ್ತಕ್ಕಂಥದ್ದು ಮತ್ತು ಪರ್ಮನೆಂಟ್ ಅಡ್ರೆಸ್ಸನ್ನು ನೀವು ಇಲ್ಲಿ ನಮೂದಿಸಬೇಕಾಗತ್ತೆ. ಮೊಬೈಲ್ ಸಂಖ್ಯೆ ಮತ್ತು ನಿಮ್ಮ ಇಮೇಲ್ I D, ಇಷ್ಟು ಒಂದು ಡಾಟಾವನ್ನು ನೀವು ಸರಿಯಾದ ರೀತಿಯಲ್ಲಿ ಫಿಲ್ ಮಾಡಿ. ನಾನು ನಿಮಗೆ ಮೊದಲೇ ಹೇಳಿದ ಒಂದು ಅಡ್ರೆಸ್ಸಿಗೆ ಈ ಒಂದು ಅಪ್ಲಿಕೇಶನ್ ಜೊತೆಗೆ ನಿಮ್ಮದು ಡಾಕ್ಯುಮೆಂಟನ್ನು ಜೆರಾಕ್ಸನ್ನು ಲಗತ್ತಿಸಿ ಆ ಒಂದು ಬೈ ಪೋಸ್ಟ್ ಮುಖಾಂತರ ತಮ್ಮ ಅಪ್ಲಿಕೇಶನ್ನ ಹಾಕಬಹುದಾಗಿದೆ. ಫೈನಲ್ ಆಗಿ ಇಲ್ಲಿ ಅರ್ಜಿಗಳ ಸೈನ್ ಹಾಕಬೇಕು, ದಿನಾಂಕ ಮತ್ತು ಸ್ಥಳ ಏನಿದೆ ಇದನ್ನು ಎಲ್ಲನೂ ಸರಿಯಾದ ರೀತಿಯಲ್ಲಿ ಫಿಲ್ ಮಾಡಿ ತಮ್ಮ ಅಪ್ಲಿಕೇಶನ್ ಬೈ ಪೋಸ್ಟ್ ಮುಖಾಂತರ ನೀವು ಕಳಿಸಬಹುದಾಗಿದೆ. ಇದು ಯಾವ ಡೇಟ್ ಒಳಗಡೆನೆ ಕಳಿಸ್ಬೇಕೆಂಬುದನ್ನು ಕೂಡ ನಿಮಗೆ ನಿಮ್ಗೆ ಇಲ್ಲಿ ಹೇಳ್ತೀನಿ ನೋಡಿ.